ಆಮೇಲೆ ನೋಡಿ, ಇನ್ನೊಂದು ನಾನು ನಿಮ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ರೇಪ್ ಅನ್ನುವುದು ಯಾವಾಗ ನಮ್ಮ ಇಂಡಿಯನ್ ಸಿನಾರಿಯೋದಲ್ಲಿ ಅನ್ಫಾರ್ಚುನೇಟ್ಲಿ ಏನಾಗ್ಬಿಟ್ಟಿದೆ, ರೇಪ್ ಅಂದ್ರೆ ಓ ಆ ಹುಡುಗಿಯನ್ನು ಯಾರೋ ಬಂದು ರೇಪ್ ಮಾಡಿದರೆ, ಅವಳು ರೇಪ್ ಮಾಡಿದಾಗ ಕಿರ್ಚ್ಕೊಂಡಿದ್ದಾಳೆ, ಅರಚಿದಾಳೆ, ಗಲಾಟೆ ಮಾಡಿದಾಳೆ, ಒದ್ದಿದಾಳೆ, ಕಚ್ಚಿದಾಳೆ, ಇವೆಲ್ಲ ಇರಲೇಬೇಕು ಅವರ ಸ್ಟೋರಿಯಲ್ಲಿ. ಪೊಲೀಸ್ ಅವರಿಗೆ ಒಂದು ರೇಪ್ ಕೇಸ್ ರಿಜಿಸ್ಟರ್ ಮಾಡ್ಕೊಳ್ಳುವಾಗ ಆ ಹುಡುಗಿ ಕಿರ್ಚಿಲ್ಲ, ಪರ್ಚಿಲ್ಲ, ಕಚ್ಚಿಲ್ಲ, ಅರ್ಚಿಲ್ಲ, ಬೊಬ್ಬೆ ಹಾಕಿಲ್ಲ ಅಂದ್ರೆ ಪೊಲೀಸ್ ಅವ್ರು ಅರ್ಕೊಳ್ಳೋದು ಏನಂದ್ರೆ ಇವಳು ಸುಳ್ಳು ಹೇಳ್ತಾ ಇದ್ದಾಳೆ, ಫಸ್ಟ್ ಆಫ್ ಆಲ್ ಇವಳು ರೇಪೇ ಆಗಿಲ್ಲ, ಇವಳು ಒಪ್ಕೊಂಡಿದ್ದಾಳೆ, ಆಮೇಲೆ ಸುಳ್ಳು ಹೇಳ್ತಾ ಇದ್ದಾಳೆ, ಈಗ ಫಾರ್ ಸಮ್ ಅದರ್ ರೀಸನ್ ಸುಳ್ಳು ಹೇಳ್ತಾ ಇದ್ದಾಳೆ.
Okay okay okay
ಇದು ಅನ್ಫಾರ್ಚುನೇಟ್. ಅಂದ್ರೆ ನಮ್ಮ ಕರ್ನಾಟಕ ಪೊಲೀಸ್ ಅವ್ರು ಮಾತ್ರ ಮಾಡ್ತಾರೆ ಅಂತಲ್ಲ, ಇದು all over the world. This was the thinking of the police force all over the world.
ಹ್ಮ್ ಹ್ಮ್ ಒಂದೇ ಒಂದೇ ಆಲೋಚನೆಯಲ್ಲಿದ್ದಾರೆ.
But slow ಆಗಿ ಈಗ ವುಮೆನ್ಸ್ ರೈಟ್ಸ್ ಆಕ್ಟಿವಿಸ್ಟ್ ಎಲ್ಲರೂ ಇದನ್ನೆಲ್ಲ ಫೋರ್ ಫ್ರಂಟ್ ತಂದ ಮೇಲೆ ಈಗ ಸ್ವಲ್ಪ ಚೇಂಜಸ್ ಬರ್ತಾ ಇದೆ mind set of the investigating officers ಅಲ್ಲಿ ಚೇಂಜಸ್ ಬರ್ತಾ ಇದೆ.
ಆ ಕ್ಷಣಕ್ಕೆ ಆ ಕ್ಷಣಕ್ಕೆ ಗೊತ್ತಿಲ್ಲದೆ ಸಪೋರ್ಟ್ ಮಾಡಿರ್ಬೋದು, ಗೊತ್ತಾಗೋದಿಲ್ಲ ಕೆಲವು ಸಲ ದೈಹಿಕವಾದ ಇದರಲ್ಲಿ ಅಲ್ವಾ? ಆದಾಗ ಸಾಧ್ಯತೆ.
ಈಗ ನೋಡಿ ಏನಾಗುತ್ತೆ, ಈಗ ನಾನು ಏನ್ ಹೇಳ್ತೀನಿ, ಇದು ನಿಮ್ಮ ಸಾರಿ ನಿಮ್ ರೆಕಾರ್ಡಿಂಗ್ ಆಗ್ತಾ ಇದೆಯಲ್ಲ, ಕಟ್ ಏನ್ ಆಗ್ತಾ ಇಲ್ಲಲ್ಲ?
ಹೌದೌದು, ಆಗ್ತದೆ. ಇಲ್ಲ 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 ಇಲ್ಲ, ಕಟ್ ಆಗ್ತಿಲ್ಲ, ರೆಕಾರ್ಡಿಂಗ್ ಇದೆ.
ಓಕೆ, ನೋಡಿ, ನಾನು ನಿಮಗೆ ಒಂದು ಇಂಪಾರ್ಟೆಂಟ್ ವಿಷಯ ನಿಮ್ಗೆ ಹೇಳ್ತೀನಿ ನಿಮ್ಮ ಚಾನೆಲ್ನವರಿಗೆ.
ಹ್ಮ್
ಈ ನಮ್ಮ ಹ್ಯೂಮನ್ ಬಾಡಿ ಇದೆಯಲ್ಲ, ಹ್ಯೂಮನ್ ಬಾಡಿಯಲ್ಲಿ brain the biggest organ in the human body. ನಮ್ಮ ಹೋಲ್ ಬಾಡಿಯಲ್ಲಿ one of the biggest organs ಅಂದ್ರೆ nearly 1.5 kgs is the weight of the brain in a adult human being. 1.5 kg ಇರುತ್ತೆ ಅದು. ನೆಕ್ಸ್ಟ್ ಲಿವರ್ ಕೆಲವರುಗಳು ತುಂಬಾ ದೊಡ್ಡದಾಗಿರುತ್ತೆ, ಯಾಕಂದ್ರೆ ವೇರಿಯಸ್ ರೀಸನ್ಸ್ ಇಂದ. ಇಲ್ಲ ಅಂದ್ರೆ brain is the biggest organ liver ಬಿಟ್ರೆ. ಸೊ ಈ ಬ್ರೈನ್ ನಲ್ಲಿ ಒಂದು ಆಲ್ಮಂಡ್ ಶೇಪ್ಡ್ ನ್ಯೂಕ್ಲಿಯಸ್ ಅಂತ ಕರಿತೀವಿ ನಾವು. ಏನಂತೀರ, ನಮ್ಮ ಬಾದಾಮ್ ಶೇಪ್ ಅಲ್ಲಿ ಇರುತ್ತೆ ಆ ನ್ಯೂಕ್ಲಿಯಸ್, ಬ್ರೈನ್ ಒಳಗಡೆ ಮಿಡ್ಲ್ ಬ್ರೈನ್ ಅಲ್ಲಿ ಇರುತ್ತೆ ಅದು. ಆ ನ್ಯೂಕ್ಲಿಯಸ್ ನ ಅಮಿಗ್ಡಲ ಅಂತ ಕರಿತೀವಿ ನಾವು. It is a medical word, amygdala. ನಾನು ನಿಮ್ಗೆ ಅದನ್ನ ಕಳಿಸ್ತೀನಿ ಫೋಟೋ, ನೀವು ಅದನ್ನ ಹಾಕಿ.
ಆಮೇಲೆ ಕಳಿಸಿ ಕಳಿಸಿ ಕಳಿಸಿ. ಹಾಂ.
So normal situation, physiological response, ಯಾವಾಗಾದ್ರೂ a person suddenly gets challenged ಅಲ್ವಾ, ಸಡನ್ ಆಗಿ ಯಾರನ್ನಾದ್ರೂ ಚಾಲೆಂಜ್ ಮಾಡಿದ್ರೆ ಮೂರು ಟೈಪ್ ಆಫ್ ರೆಸ್ಪಾನ್ಸ್ ಕ್ರಿಯೇಟ್ ಮಾಡುತ್ತೆ ಆ ನ್ಯೂಕ್ಲಿಯಸ್.
ಹ್ಮ್
ಆ ನ್ಯೂಕ್ಲಿಯಸ್ ಕೆಲಸನೇ ರೆಸ್ಪಾನ್ಸ್ ಕ್ರಿಯೇಟ್ ಮಾಡೋದು.
ಹ್ಮ್ ಹ್ಮ್
ಫಸ್ಟ್ ರೆಸ್ಪಾನ್ಸ್ ಏನಂದ್ರೆ ಫ್ಲೈಟ್ ರೆಸ್ಪಾನ್ಸ್ ಅಂತ ಕರಿತೀವಿ. ಫ್ಲೈಟ್ ಅಂದ್ರೆ ಅಲ್ಲಿಂದ ಓಡೋಗುವುದು.
ಹ್ಮ್ ಹ್ಮ್
ಏನಾದ್ರೂ ನಮ್ಗೆ ಆಪದ ಬಂತು ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ನಾವು ನೀವೀಗ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ, ಸಡನ್ ಆಗಿ ನಿಮ್ಮ ರೂಮಲ್ಲಿ ನನ್ನ ರೂಮಲ್ಲಿ ಒಂದು ಭೂಕಂಪ ಬಂದು ಶೇಕ್ ಆಯ್ತು ಅಂತ ತಿಳ್ಕೊಳ್ಳಿ, ಶೇಕ್ ಆಗ್ಲಿಕ್ಕೆ ಶುರು ಆಯ್ತು ಅಂತ ತಿಳ್ಕೊಳ್ಳಿ.
ಹೌದು. ಏನೋ ತೊಂದರೆ ಆಯ್ತು.
ಸೊ ನಾವು ಏನ್ ಮಾಡ್ತೀವಿ, ಫಸ್ಟ್ ಥಿಂಗ್ ನಾವು ಮಾಡೋದು ಏನಂದ್ರೆ, ಫಸ್ಟ್ ನಾವು ರೂಮ್ ಬಿಟ್ಟು ಆಚೆ ಓಡೋಗ್ಲಿಕ್ಕೆ ಟ್ರೈ ಮಾಡ್ತೀವಿ, ಸೇಫ್ ಆಗ್ಲಿಕ್ಕೆ, ಬಿಲ್ಡಿಂಗ್ ಕುಸಿಬೋದು ಅಂತ ಅಲ್ವಾ.
ಹ್ಮ್ ಹ್ಮ್ ಹೌದು. ಹ್ಮ್
ಅದನ್ನ ಫ್ಲೈಟ್ ರೆಸ್ಪಾನ್ಸ್ ಅಂತ ಕರೀತಾರೆ, Flight response.
ಹ್ಮ್ ಹ್ಮ್
Second response ಇದು ಏನ್ ಕ್ರಿಯೇಟ್ ಮಾಡುತ್ತೆ ನ್ಯೂಕ್ಲಿಯಸ್ ಅಂದ್ರೆ ಫ್ರೈಟ್ ರೆಸ್ಪಾನ್ಸ್ ಅಂತ.
ಹ್ಮ್ ಹ್ಮ್ ಹ್ಮ್
Fight.
ಅದೇನು ಅರ್ಥವನ್ನು ಕೊಡುತ್ತೆ?
First one is flight, second one is fight response.
Right right okay.
So fight response ಕೆಲವರಲ್ಲಿ ತುಂಬಾ ಜಾಸ್ತಿ ಇರುತ್ತೆ, ಕೆಲವರಲ್ಲಿ ತುಂಬಾ ಕಡಿಮೆ ಇರುತ್ತೆ, ಕೆಲವರಲ್ಲಿ ಇರುವುದೇ ಇಲ್ಲ.
ಹ್ಮ್
ಸೊ ಈ ಫೈಟ್ ರೆಸ್ಪಾನ್ಸ್ ಅಲ್ಲಿ ಏನಾಗುತ್ತೆ, ಈಗ ಫಾರ್ ಎಕ್ಸಾಂಪಲ್ ಯಾರೋ ನಿಮ್ಮನ್ನ ಬೈದ್ರು, ನೀವು ಗಾಡಿಯಲ್ಲಿ ಹೋಗ್ತಾ ಇದ್ದೀರಾ, ಸಡನ್ ಆಗಿ ಏನೋ ಸ್ವಲ್ಪ ಟ್ರಾಫಿಕ್ ವೈಲೇಷನ್ ಇಂದ ಯಾರೋ ಪಕ್ಕದಲ್ಲಿ ಇನ್ನೊಬ್ಬ ಬೈಕ್ ಅವ್ನು ಬಂದು ನಿಮ್ಮನ್ನ ಬೈದ ಅನ್ಕೊಳ್ಳಿ. ನಾರ್ಮಲ್ ಆಗಿ ನಮ್ಗೆ ಏನಾಗುತ್ತೆ, ನಮ್ಗೆ BP ಜಾಸ್ತಿ ಆಗುತ್ತೆ, ಫಸ್ಟ್ ಟೆನ್ಷನ್ ಜಾಸ್ತಿ ಆಗುತ್ತೆ, ಸ್ವೆಟಿಂಗ್ ಬರುತ್ತೆ, ಸಿಟ್ಟು ಬರುತ್ತೆ.
ಹ್ಮ್ ಹ್ಮ್
ಅವಾಗ ನಾವು ಏನ್ ಮಾಡ್ತೀವಿ, ನಾವು ಬೈಯಕ್ ಶುರು ಮಾಡ್ತೀವಿ, ಏ ನಿನ್ ತಪ್ಪಿದೆ, ನನ್ನ ಯಾಕೆ ನೀನ್ ಕೈ ತೋರಿಸ್ತಾ ಇದೆಯಾ ಅಂತ.
ಹ್ಮ್ ಬೈ ಮಾಡಿ. ಹ್ಮ್ ಹ್ಮ್
It's a kind of a fight.
Hmm
ಆ fight may be only verbal fight, ಕೆಲವರು ಫಿಸಿಕಲ್ ಫೈಟ್ ಮಾಡ್ಬೋದು, ಆ ಟೈಪ್ ಫೈಟ್ ರೆಸ್ಪಾನ್ಸ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
Third most important response is the freeze.
hmm ಹಾ
Freeze ಆಗ್ಬಿಡ್ತಾರೆ ಮನುಷ್ಯರು.
ಹಾ
ಸೊ ಈ ಸೈಂಟಿಫಿಕ್ ಆಗಿ ಸೆಕ್ಷುವಲ್ ವಿಕ್ಟಿಮ್ಸ್ ಆಫ್ ವೈಲೆನ್ಸ್ ಅಂದ್ರೆ ರೇಪ್ ವಿಕ್ಟಿಮ್ಸ್ ನ all over the world scientist and psychologist have examined them, interview ಮಾಡಿದ್ದಾರೆ ಅವ್ರನ್ನೆಲ್ಲರನ್ನು.
ಹ್ಮ್ ಹ್ಮ್
ನೀವು ಅವತ್ತು ನಿಮ್ಮನ್ನು ನಿಮ್ಮ ಈ ಯಾರೋ ರೇಪ್ ಮಾಡಿದ್ರು ಅಂತ ಹೇಳಿದ್ರಲ್ಲ ನೀವು, ನೀವು ಆವಾಗ 18 ವಯಸ್ಸಿದ್ರಿ, ಇದ್ರ 22 ವಯಸ್ಸಿದ್ರಿ, ನಿಮ್ಮ ಬಾಸ್ ನಿಮ್ಮ ಕಂಪನಿಯಲ್ಲಿ ನಿಮ್ಮನ್ನು ರೂಮ್ಗೆ ಏನೋ ಕೆಲ್ಸಕ್ಕೋಸ್ಕರ ಕರೆದು ನಿಮ್ಮನ್ನ ರೇಪ್ ಮಾಡಿದ್ರು ಅಂತ ನೀವು ಹೇಳಿದ್ರಲ್ಲ ನೀವು ಅವತ್ತು, ನೀವು ಅವತ್ತು ಯಾಕೆ ಯಾರ ಮೇಲೆ ಕಿರ್ಚಲಿಲ್ಲ, ಅರ್ಚಲಿಲ್ಲ, ಯಾಕೆ ಓಡೋಗ್ಲಿಲ್ಲ ರೂಮಿಂದ ಆಚೆಗೆ ಯಾಕೆ ಓಡೋಗ್ಲಿಲ್ಲ ಅಂತ ಕೇಳ್ತಾರೆ.
ಹ್ಮ್ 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 ಹೌದು, normal
ಅಂದ್ರೆ to find out the right.
Enquiry ಮಾಡುವಾಗ.
So maximum number of women who have been violated, have been raped, ಅವ್ರು ಕೊಟ್ಟಿರುವುದು ಏನಂದ್ರೆ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್, ನಾನು ಅವತ್ತು ಏನೂ ಮಾಡೋಕ್ಕಾಗ್ಲಿಲ್ಲ, ಆ ಮನುಷ್ಯ ನನ್ನ ಮುಟ್ತಾ ಇದ್ದ, ಆ ಮನುಷ್ಯ ನನಗೆ ಹಿಂಗೆಲ್ಲ ಮಾಡ್ತಾ ಇದ್ದ, ನಾನು ಕಣ್ಣು ಮುಚ್ಕೊಂಡು ಹಿಂಗೆ ನಿಂತ್ಕೊಂಡಿದ್ದೆ ಅಷ್ಟೇ, ನನಗೇನು ಅರ್ಥನೇ ಆಗ್ಲಿಲ್ಲ, ನಾನು ಏನ್ ಮಾಡ್ಲಿಕ್ಕೆ ಅಂತಾನೆ ಅರ್ಥ ಆಗ್ಲಿಲ್ಲ, ನಾನು ಹಿಂಗೆ ಮುಚ್ಕೊಂಡು ಹಿಂಗೆ ನಿಂತ್ಕೊಂಡಿದ್ದೆ, ಫ್ರೀಸ್ ಆಗ್ಬಿಟ್ಟಿದ್ದೆ ಅಂತ ಅಳ್ತಾ ಇರ್ತಾರೆ ಎಷ್ಟೊಂದ್ ಜನ.
ಹ್ಮ್ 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 ಹ್ಮ್
ಆಮೇಲೆ ಗಿಲ್ಟ್ ಅದು ಅವ್ರಿಗೆ.
ಹ್ಮ್ ಹ್ಮ್
ನೆಕ್ಸ್ಟ್ ಏನಪ್ಪಾ ನಾನು ಯಾಕೆ ಅವತ್ತು ನಾನು ಚೆನ್ನಾಗೇ ಇದ್ನಲ್ಲ, ನಾನು ಒಳ್ಳೆ ಎಕ್ಸಸೈಸ್ ಮಾಡ್ತೀನಿ, ಇಲ್ದ್ರೆ ನಾನು ಬೇರೆ ಟೈಮ್ನಲ್ಲೆಲ್ಲ ಜಗಳ ಮಾಡ್ತೀನಿ ಬೇರೆಯವ್ರ ಜೊತೆಗೆಲ್ಲ, ನನಗೆ ಯಾಕೆ ಅವತ್ತು ನನಗೆ ಇದು ಬರ್ಲಿಲ್ಲ, ನಂದೇ ತಪ್ಪೇನೋ, ನಾನೇ ತಪ್ಪು ಮಾಡಿದ್ದೀನೋ ಅವತ್ತು,
ಸುಮ್ಮನೆ ಇದ್ದೆ. ಹ್ಮ್ ಹ್ಮ್
ಅವನ್ ತಪ್ಪಲ್ಲ ಇದು ನನ್ನ ತಪ್ಪೇನೋ ಅಂತ ಅದೊಂದು ಗಿಲ್ಟ್ ಕೂಡ ಬರುತ್ತೆ ಅವ್ರಿಗೆ.
ಹ್ಮ್ ಹ್ಮ್
ಸೊ ಈ ಫ್ರೀಸ್ ರೆಸ್ಪಾನ್ಸ್ ಅನ್ನೋದು ತುಂಬಾ ಆಕ್ಟಿವೇಟ್ ಆಗುತ್ತೆ ಸೆಕ್ಷುಯಲ್ ವೈಲೆನ್ಸ್ ಆದಾಗ ವುಮೆನ್ ಮೇಲೆ.
ಹ್ಮ್ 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 ಹ್ಮ್
ಸೊ ಈ ಸೌಜನ್ಯ ಕೇಸ್ನಲ್ಲಿ ಕೂಡ ಸಡನ್ ಆಗಿ ಯಾರೋ ಗೊತ್ತಿಲ್ಲದ ಪರ್ಸನ್ ಇಲ್ದ್ರೆ ಯಾರೋ ಗೊತ್ತಿರುವ ಪರ್ಸನ್ಗಳು ಅವರನ್ನು ಕರೆಕ್ಟ್ ಗ್ರ್ಯಾಬ್ ಮಾಡಿಕೊಂಡು ಹೋದಾಗ ಏನೋ ಒಂದ್ ಸ್ವಲ್ಪ ಮೈನರ್ ಏನಾದ್ರೂ ರಿಯಾಕ್ಷನ್ ಕೊಟ್ಟಿರ್ಬೋದೇ ಹೊರ್ತು ಅರ್ಚಿದ್ರು, ಕಿರ್ಚಿದ್ರು, ಒದ್ರು, ಕಿರ್ಚಾಡಿದ್ರು, ಅಳ್ತ್ರು, ಇವೆಲ್ಲ ಸುಳ್ಳು. ಆಗುವುದೇ ಇಲ್ಲ ಸಿಚುಯೇಷನ್ಸ್ ಅಲ್ಲಿ. ಫ್ರೀಸ್ ಆಗ್ಬಿಟ್ಟಿರ್ತಾಳೆ ಅವತ್ತು Soujanya, unfortunately.
Okay okay.
Right, this is scientific theory.
ಎಷ್ಟು ಈಗ ನೂರಲ್ಲಿ ಓಕೆ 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 ಸರ್, 100ರಲ್ಲಿ ಎಷ್ಟು ಪರ್ಸೆಂಟ್ ಜನ ಫ್ರೀಸ್ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತ?
ಇದು ನನ್ನ ಥಿಯರಿ ಅಲ್ಲ, ನನ್ನ ಥಿಯರಿ ಅಂತೂ ಅಲ್ಲ.
ಎಲ್ಲರೂ 100% ಫ್ರೀಸ್ ಆಗ್ತಾರ?
99% 99% of the women freeze.
ಹಾಂ. hmm Hmm
Only 1% of the women probably they may show the flight or the fight response.
hmm Okay okay okay.
2% ಇದು ಎರಡೇ ಈ ಟೈಪ್ ರೆಸ್ಪಾನ್ಸು. ಫ್ಲೈಟ್ ಅಂದ್ರೆ ಓಡೋಗೋದು, ಇಲ್ಲ ಅಂದ್ರೆ ಫೈಟ್ ಮಾಡೋದು.
ಹಾಂ.
1% ಆಫ್ the women ನಲ್ಲಿ ಇದು ಬರ್ಬೋದು.
ಈಗ
99 ನಲ್ಲಿ ಫ್ರೀಸ್ ಆಗ್ತಾರೆ.
ಈಗ ಸೌಜನ್ಯ ಫೈಟ್ ಮಾಡಿದ್ರ ಅಂದ್ರೆ, ಓಡಿದಾಳೆ ಅಂದ್ರೆ ಅಥವಾ ತಪ್ಸ್ಕೊಂಡಾಗ ನೋಡಿದಾರೆ ಅಂದ್ರೆ 1% ಅಲ್ಲಿ ಬರಬೇಕು. 1% ಇದ್ರೆ ಮಾತ್ರ ಸಾಧ್ಯ ಅಂತ.
1% ಅಲ್ಲಿ ಬರ್ಬೇಕು, 1% ಅಲ್ಲಿ ಬರ್ಬೇಕು.
ಅದು ಬಹಳ ಕಷ್ಟ.
ಆಮೇಲೆ ಅವಳ ಹತ್ರ ಎಕ್ಸ್ಟ್ರಾರ್ಡಿನರಿ ಪವರ್ ಇರ್ಬೇಕಾಗಿತ್ತಂದ್ರೆ, ಈಗ normally if there is a variation in the physical appearance, for example Soujanya well built, 6 feet tall women ಆಗಿದ್ದು, ಅಟ್ಯಾಕರ್ ಒಂದು 4.5 feet, 5 feet lean person, ದಬ್ಬಿದ್ರೆ ಬಿದ್ದೋಗುವ ಅಂತ ಪರ್ಸನ್ ಆಗಿದ್ದಿದ್ರೆ ಆ ಟೈಮಲ್ಲಿ ಏನಾದ್ರೂ ಚಾನ್ಸಸ್ ಇದೆ.
hmm ಹ್ಮ್ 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 ಹಾಂ ಹಾಂ ಹಾಂ.
If Soujanya is physically smaller in size, younger in age, and if she is been attacked by one or more than one person, ಎಲ್ಲಿದೆ ಫ್ಲೈಟ್ ರೆಸ್ಪಾನ್ಸ್?
hmm hmm
ಇಲ್ಲ, ಫೈಟ್ ರೆಸ್ಪಾನ್ಸ್ ಇರೋದಿಲ್ಲ, ಓನ್ಲಿ ಫ್ರೀಸ್ ರೆಸ್ಪಾನ್ಸ್ ಮಾತ್ರ ಇರುತ್ತೆ.
ಹ್ಮ್. ಓಕೆ.
ಸೊ ಹಂಗಾಗಿ ಸಂತೋಷ್ ರಾವ್ ಮೇಲೆ ಸ್ಕ್ರಾಚ್ ಮಾರ್ಕ್ಸ್ ಇದ್ದಾವೆ, ಸೌಜನ್ಯ ಕೈ ಕೆಳಗಡೆ DNA ಸಿಕ್ಕಿಲ್ಲ.
ಹ್ಮ್ ಹ್ಮ್
First of all DNA ಸಿಕ್ಕಿಲ್ಲ ಅಂದ್ರೆ ಸೌಜನ್ಯವನ್ನ ಪರಿಚಯ ಇಲ್ಲ, ಪರಿಚಯಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ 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 ಹ್ಮ್
ಸಂತೋಷ್ ರಾವನ್ ಹಿಡಿದಿದ್ದಾರೆ ಅವತ್ತು. 2 ದಿನ ಆದ್ಮೇಲೆ ಅವನ್ನ ಕರ್ಕೊಂಡು ಹೋಗಿ ಎಕ್ಸಾಮಿನ್ ಮಾಡಿದ್ದಾರೆ.
ಹ್ಮ್
2 ದಿನ ತಗೊಂಡಿದ್ದಾರೆ ಎಕ್ಸಾಮಿನ್ ಮಾಡಿಸ್ಲಿಕ್ಕೆ ಅವನ್ನ.
ಹ್ಮ್ ಹ್ಮ್
ಅಷ್ಟರಲ್ಲಿ ಅವನೇ ಆಗಿದ್ದಿದ್ರೆ, ನಾನು ಹೇಳೋದು ಅವನಂತ ನಾನು ಹೇಳ್ತಾ ಇಲ್ಲ, ಅವನೇ ಆಗಿದ್ದಿದ್ರೆ ತನಿಖಾಧಿಕಾರಿಗಳು ಫಸ್ಟ್ ಆಫ್ ಆಲ್ ಅವನ್ನ ಕರ್ಕೊಂಡೋಗಿ ಮೆಡಿಕಲ್ ಎಕ್ಸಾಮಿನ್ ಮಾಡಿಸಿ ಅವತ್ತು ಅವನ ಪ್ರೈವೇಟ್ ಪಾರ್ಟ್ಸ್ ಇಂದ ಆದ್ರೂ DNA ತೆಗಿಬೇಕಾಗಿತ್ತಲ್ಲ.
ಹ್ಮ್. ಆಗಿದ್ದಿದ್ರೆ. ಹ್ಮ್ ಹ್ಮ್.
ಸೌಜನ್ಯ ಬಾಡಿಯಿಂದ ಇದು ಸಿಗ್ಲಿಲ್ಲ, ಓಕೆ, ಅರ್ಥ ಮಾಡ್ಕೊಂಡ್ವಿ, ಫಂಗಸ್ ಬಂತು.
ಇರ್ತದಾ? ಎರಡು ದಿವಸ ಆದ ನಂತರನೂ ಇರೋ ಸಾಧ್ಯತೆ ಇದೆಯಾ?
2 ದಿವಸ ಆದ ನಂತರ ಇರೋ ಸಾಧ್ಯತೆ.
ಈ ಸಂತೋಷ್ ರಾವ್ ಬಾಡಿಯಿಂದ ಯಾಕೆ ತೆಗೆದಿಲ್ಲ?
ಅದೇ ಸಂತೋಷ್ ರಾವ್ ಬಾಡಿಯಲ್ಲಿ 2 ದಿವಸ ಆದ ನಂತರ ಇರೋ ಸಾಧ್ಯತೆ ಇದೆಯಾ ಅಂತ, ಎಲ್ಲಾದ್ರೂ ಅವನೇ ಮಾಡಿದ್ರೆ?
DNA 100% ಇರ್ತಿತ್ತು ಸಂತೋಷ್ ರಾವ್ ಆಗಿದ್ದಿದ್ರೆ.
ಹ್ಮ್ ಹ್ಮ್ ಹ್ಮ್
ಸಂತೋಷ್ ರಾವ್ ಆಗಿದ್ದಿದ್ರೆ ಸಂತೋಷ್ ರಾವನ್ನು ವಿತಿನ್ 12 ಅವರ್ಸ್ ಅವರು ತಗೊಂಡೋಗಿ ಇಮ್ಮಿಡಿಯೇಟ್ ಆಗಿ ಅವನು ಏನಾದ್ರೂ ಸ್ನಾನ ಮಾಡ್ದಲೇ ಇದ್ದು, ಏನು ಬಟ್ಟೆ ಚೇಂಜ್ ಮಾಡ್ದಲೇ ಇದ್ದ ಪರಿಸ್ಥಿತಿಯಲ್ಲಿ ಸಿಕ್ಕಿದ್ದೇ ಆಗಿದ್ರೆ, ಅವತ್ತು ಅವನು ಸಿಕ್ಕಿದ್ನಲ್ಲ ಅವತ್ತು, ವಿತಿನ್ ಫ್ಯೂ ಅವರ್ಸ್ ಸಿಕ್ಕಿದ್ದ ಅವನು.
ಹ್ಮ್ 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 ಹೌದು ಹೌದು
ಅವ್ರ ಪ್ರಕಾರ, ಪೊಲೀಸ್ ರಿಪೋರ್ಟ್ ಪ್ರಕಾರ ರೇಪ್ ಆಗಿದ್ದು ಫ್ಯೂ ಅವರ್ಸ್ಗೆ ಸಿಕ್ಕಿದ್ದಾನೆ ಅವನು ಅವತ್ತು.
ಸಿಕ್ಕಿದ್ದು, ಹೌದು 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 ಹೌದು
ಪೊಲೀಸ್ ಅವರು ಅವನು ಇಮ್ಮಿಡಿಯೇಟ್ ಆಗಿ ಕರ್ಕೊಂಡು ಹೋಗ್ಬೇಕಾಗಿತ್ತು. ಅವನ್ನ ಇಮ್ಮಿಡಿಯೇಟ್ ಆಗಿ ಅವತ್ತೇ ಕರ್ಕೊಂಡು ಹೋಗಿ ಎಕ್ಸಾಮಿನ್ ಮಾಡಿಸಿ ಅವನಿಂದ ಸ್ವಾಬ್ ತಗೊಬೇಕಾಗಿತ್ತು, DNA swabs ಎಲ್ಲ ತಗೊಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಕೈಯಿಂದ ಅವನು ಸಂತೋಷ್ ರಾವ್ ಕೈ ಸ್ವಾಬ್ ತಗೊಬೇಕಾಗಿತ್ತು, ಕೈ ನೇಲ್ ಸ್ವಾಬ್ ತಗೊಬೇಕಾಗಿತ್ತು, ಅವನು ಪ್ರೈವೇಟ್ ಪಾರ್ಟ್ಸ್ ಅಂದ್ರೆ ಪೆನಿಸ್ ಆ ಏರಿಯಾ ಸ್ವಾಬ್ಸ್ ತಗೊಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
ತಗೊಂಡಿಲ್ಲ. ಯಾಕೆ ತಗೊಂಡಿಲ್ಲ ಅಂದ್ರೆ, ಐದರ್ ಅವ್ರಿಗೆ ಈ ತರ ಮಾಡಬೇಕು, ಈ ತರ ಮಾಡಿದ್ರೆ ಸಿಗುತ್ತೆ ಅಂತ ಅವ್ರಿಗೆ ಗೊತ್ತಿಲ್ವಾ, ಇಲ್ಲ ಅವ್ರಿಗೆ ಇನ್ವೆಸ್ಟಿಗೇಷನ್ ಮಿಸ್ಲೀಡ್ ಆಗ್ಲಿಕ್ಕೆ ಅವ್ರಿಗೆ ಏನ್ ಮಾಡಿದರೆ ಅದು ಅವರೇ ಆನ್ಸರ್ ಮಾಡ್ಬೇಕು.
ಹ್ಮ್ ಹ್ಮ್
They are the right persons to answer. ಯಾಕೆ ಸಂತೋಷ್ ರಾವ್ ಅನ್ನು ಪ್ರಾಪರ್ ಎಕ್ಸಾಮಿನ್ ಮಾಡಿಸಿಲ್ಲ?
ಈ ಸ್ವ್ಯಾಬ್ ಅಂದ್ರೆ ಏನು? ಅದನ್ನು ಕನ್ನಡದಲ್ಲಿ ವಿವರವಾಗಿ ಹೇಳೋದಾದ್ರೆ ಜನಸಾಮಾನ್ಯರಿಗೆ ಅರ್ಥ ಆಗೋಕ್ಕೋಸ್ಕರ ಸ್ವ್ಯಾಬ್ ಅಂದ್ರೆ ಏನು ಅಂತ.
ನೋಡಿ, ನಮ್ಮ ಫಾರೆನ್ಸಿಕ್ ಟರ್ಮಿನಾಲಜಿನಲ್ಲಿ ಒಂದು ಸಣ್ಣ ಒಂದು ಸೆಂಟೆನ್ಸ್ ಇದೆ, "Every contact leaves a trace."
ಹ್ಮ್
ಅಂದ್ರೆ ಪ್ರತಿ ಒಂದು ಕಾಂಟ್ಯಾಕ್ಟ್ ಅಂದ್ರೆ ಎರಡು ಪರ್ಸನ್ಸ್ ಹತ್ರ ಬಂದಾಗ
ಹ್ಮ್ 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 ಹ್ಮ್
ಟ್ರೇಸ್ ಆಗಿ ಎಕ್ಸ್ಚೇಂಜ್ ಆಗುತ್ತೆ.
ಹ್ಮ್
ನನ್ನ ಮೆಟೀರಿಯಲ್ ನಿಮ್ಮ ಮೇಲೆ ಎಕ್ಸ್ಚೇಂಜ್ ಆಗುತ್ತೆ, ನಿಮ್ಮ ಮೆಟೀರಿಯಲ್ ನನ್ನ ಮೇಲೆ ಎಕ್ಸ್ಚೇಂಜ್ ಆಗುತ್ತೆ.
ಹ್ಮ್ ಖಂಡಿತ. ಹ್ಮ್
This is the important fundamental principle of forensic medicine or forensic science.
hmm
ಇದ್ರ ಮೇಲೆ ಆಪರೇಟ್ ಮಾಡ್ತಾರೆ ನಮ್ಮವರು. ಸೊ ಈ ಕೇಸಲ್ಲಿ ಕೂಡ ಇವ್ರದ್ದು ಏನಾದ್ರೂ ಕಾಂಟ್ಯಾಕ್ಟ್ ಆಗಿದ್ದಿದ್ರೆ ಸಂತೋಷ್ ರಾವ್ದು ಸೌಜನ್ಯ ಮೇಲೆ, ಸೌಜನ್ಯ ಮೇಲೆ ಸಂತೋಷ್ ರಾವಿನ ಟ್ರೇಸ್ ಮೆಟೀರಿಯಲ್ DNA ಸಿಕ್ಕಿರುವುದು, ಹೇರ್ ಸಿಕ್ಕಿರುವುದು, ಆಮೇಲೆ ಸೆಮೈನಲ್ ಏನಾದ್ರೂ ಇದಾಗಿದ್ದಿದ್ರೆ, ಎಜಾಕ್ಯುಲೇಟ್ ಆಗಿದ್ದಿದ್ರೆ ಅವನದು ಸೆಮೈನಲ್ ಇದು ಸಿಕ್ಕಿರುವ ಸಾಧ್ಯತೆಗಳೆಲ್ಲ ಇರ್ತಿತ್ತು.
ಹ್ಮ್ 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 ಹ್ಮ್
ಸೊ ನಾವು ಏನ್ ಮಾಡ್ತೀವಿ ಅಂದ್ರೆ ನೋಡಿ, ಸ್ವಾಬ್ ಅಂದ್ರೆ it's basically cotton wool.
ಹ್ಮ್
ನಮ್ಮ ಹಾಸ್ಪಿಟಲ್ ಅಲ್ಲಿ ವುಲ್ ಸಿಗುತ್ತೆ ನೋಡಿ. ನಾವು ಇಂಜೆಕ್ಷನ್, ಡಾಕ್ಟರ್ಗಳು ನರ್ಸಸ್ ನಿಮ್ಗೆ ಯಾವಾಗಾದ್ರೂ ಇಂಜೆಕ್ಷನ್ ಹಾಕಿದ್ರೆ, ಇಂಜೆಕ್ಷನ್ ಹಾಕಿದ್ಮೇಲೆ ನಿಮ್ಗೆ ಒಂದು ಹತ್ತಿ ಕೊಡ್ತಾರೆ ಒರೆಸ್ಕೊಳ್ಳಿಕ್ಕೆ, ಹಂಗೆ ಇಟ್ಕೊಳ್ಳಿಕ್ಕೆ, ಅಂದ್ರೆ ಬ್ಲಡ್ ಏನಾದ್ರು ಬರುತ್ತೆ ಅಂತ ಒಂದ್ ಸ್ವಲ್ಪ ನೋವಾಗ್ದಂಗೆ ಅಲ್ಲಿ ಕೊಡ್ತಾರಲ್ಲ, ಅದೇ ಇದು ಸ್ವಾಬ್ ಅಂತ, ಕಾಟನ್ ಅಂತ ಕರಿತೀವಿ ನಾವು.
ಹ್ಮ್ ಗೊತ್ತಾಯ್ತು. ಹ್ಮ್ ಹೌದು ಹ್ಮ್ ಹೌದು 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 ಹಾಂ
ಆ ಕಾಟನ್ ಸ್ವಾಬ್ನ ಸ್ಪೆಷಲೈಸ್ಡ್ ಆಗಿ ಅದನ್ನ ಗ್ಯಾಸ್ ಇಂದ ಟ್ರೀಟ್ ಮಾಡ್ತಾರೆ. DNA swab ಆದ್ರೆ, ನಿಮ್ಗೆ ವಿಡಿಯೋ ಕಳಿಸ್ತೀನಿ, ನೀವು ಅದನ್ನ ಹಾಕಿ ಆಮೇಲೆ.
ಹಾಂ ಹಾಂ ಹಾಕಿ. ಹಾಂ
DNA swab is a specialized swab that is made up of normal cotton, but it is not only sterile, it is DNA free. ಅಂದ್ರೆ it is pass through a specific gas. ಒಂದು ಗ್ಯಾಸ್ ಮೆಟೀರಿಯಲ್ ನಿಂದ ಆ ಸ್ವಾಬ್ನ ಪಾಸ್ ಮಾಡ್ಕೊಂತ ಬಂದಾಗ ಆ ಸ್ವಾಬ್ ಮೇಲೆ ಇರುವ, ಕಾಟನ್ ಮೇಲೆ ಇರುವ ಕ್ರಿಮಿಕೀಟಗಳು ಒಂದೇ ಅಲ್ದಂಗೆ DNA ಯಾರ್ದಾದ್ರೂ ಇದ್ರೆ ಕೂಡ ಅದನ್ನ ನ್ಯೂಟ್ರಲೈಸ್ ಮಾಡ್ಬಿಟ್ಟಿರುತ್ತೆ. So it is a DNA sterile, DNA free swab ಅಂತ ಕರಿತೀವಿ ನಾವು ಅದನ್ನ. ಆ ಸ್ವಾಬ್ನ ನಾವೇನಾದ್ರೂ ತಕ್ಕೊಂಡು ಪ್ರಾಪರ್ ಟೆಕ್ನಿಕ್ ಅಲ್ಲಿ, ಫಾರ್ ಎಕ್ಸಾಂಪಲ್ ಲೈವ್ ಪೇಷಂಟೇ ಅನ್ಕೊಳ್ಳಿ, ಯಾರೋ ಒಬ್ರು ಹೇಳಿದ್ರು ಅವತ್ತು ಇವನು ನನ್ನ ರೇಪ್ ಮಾಡಿದಾಗ ನನಗೆ ಇಲ್ಲಿ ಕಿಸ್ ಮಾಡಿದ್ದಾನೆ ಅಂತ, ಅವನು ಸಿಗಾಕೊಂಡಿದ್ದಾನೆ, ಇವರು ಇಮ್ಮಿಡಿಯೇಟ್ ಆಗಿ ಅವ್ರನ್ನ ಕರ್ಕೊಂಡೋಗಿದ್ದಾರೆ, ಯಾರನ್ನ ವ್ಯಕ್ತಿಯನ್ನು, ಯಾರು ನಮ್ಮ ವಿಕ್ಟಿಮ್ ಅನ್ನು ಕರ್ಕೊಂಡೋಗಿದ್ದಾರೆ ಎಕ್ಸಾಮಿನೇಷನ್ಗೆ. ವಿಕ್ಟಿಮ್ ಹೇಳಿದಾರೆ ನನಗೆ ಅವನು ಇಲ್ಲಿ ಕಿಸ್ ಮಾಡಿದ್ದಾನೆ ಎರಡು ಕಡೆ ಅಂತ. ಫಸ್ಟ್ ಮಾಡಬೇಕಾಗಿರೋ ಕೆಲಸ ಡಾಕ್ಟರ್ಗಳ್ದು ಏನಂದ್ರೆ ಅವ್ರ ವೆಜೈನಲ್ ಎಕ್ಸಾಮಿನೇಷನ್ ಅಲ್ಲ. ಫಸ್ಟ್ ಹೌದಾ, ಸ್ವಲ್ಪ ಕೂತ್ಕೊಳ್ಳಿ, ಏನು ಮಾಡಬೇಡಿ, ಸ್ನಾನ ಗೀನ ಮಾಡಿದ್ರ, ಮಖ ತೊಳೆದಿದ್ರ ಅಂತ ಫಸ್ಟ್ ಒಂದು ಕ್ವಶನ್ ಕೇಳ್ತಾರೆ. ಇಲ್ಲ ಅಮ್ಮ, ನಾ ಏನು ಮಾಡಿಲ್ಲ ಡಾಕ್ಟ್ರೇ ಅಂತ ಹೇಳಿದ್ರೆ ಅವರು ಫಸ್ಟ್ ಸ್ವಾಬ್ ತೆಗಿತಾರೆ ಅಲ್ಲಿ. ಆ ಕಾಟನ್ ಸ್ವಾಬ್ ಅನ್ನು DNA free liquid ನಮ್ಗೆ ಸಿಗುತ್ತೆ. ಒಂದು ಡ್ರೈ ಸ್ವಾಬ್ ತೆಗಿತಾರೆ ಫಸ್ಟ್, ಒಂದು ವೆಟ್ ಸ್ವಾಬ್ ಅಂದ್ರೆ ಲಿಕ್ವಿಡ್ ಅನ್ನು ಹಾಕಿ ವೆಟ್ ಮಾಡಿ ಅದನ್ನ ತಕ್ಕೊಂತಾರೆ. ಅದಾದ್ಮೇಲೆ ಒಂದು ಡ್ರೈ ಸ್ವಾಬ್ ತೆಗಿತಾರೆ. ಎರಡು ಸ್ವಾಬ್ನ ಕಳಿಸ್ಕೊಡ್ತಾರೆ ಫಾರೆನ್ಸಿಕ್ ಸೈನ್ಸ್ ಲ್ಯಾಬ್ಗೆ. ಸೊ ಅಲ್ಲಿ ಸಿಕ್ಬಿಡುತ್ತೆ ನಿಮ್ಗೆ DNA. ಯಾಕಂದ್ರೆ ಇಲ್ಲಿ ಅದು ಆಗಿದೆ ಅಲ್ಲ, ಟ್ರಾನ್ಸ್ಫರ್ ಆಗಿದೆ ಅಲ್ಲ ಕಾಂಟ್ಯಾಕ್ಟ್. ಸೊ ಅಲ್ಲಿ ಸಿಕ್ಬಿಡುತ್ತಾ. ಆಮೇಲೆ ಯಾರು ಅವನು ಸಸ್ಪೆಕ್ಟ್ ಇದ್ದಾನೆ ಅವ್ನ್ ಬ್ಲಡ್ ಸ್ಯಾಂಪಲ್ ತಕೊಂಡ್ರೆ ಅವ್ನ್ DNAಗೆ ಅದಕ್ಕೆ ಏನಾದ್ರು ಮ್ಯಾಚ್ ಆದ್ರೆ ಇನ್ ಮುಗೀತು ಅವನ ಕತೆ. ಅವನೇ, ಇನ್ಯಾರು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಓಕೆ ಓಕೆ
ಸೊ ಇದು ಪ್ರಿನ್ಸಿಪಲ್. ಸೊ ಇಂಥ ಸಿಚುಯೇಷನ್ ಅಲ್ಲಿ ಸೌಜನ್ಯ ಕೇಸಲ್ಲಿ ಇವ್ರು ಮಾಡಬೇಕಾಗಿದ್ದು ಬಾಡಿ ಪೋಸ್ಟ್ ಮಾರ್ಟಮ್ ಅಲ್ಲ. ಫಸ್ಟ್ 1 ಅವರ್ ಪ್ರತಿ ಒಂದು ಏರಿಯಾದಿಂದ ಹಣೆಯಿಂದ ಕೆಳಗೆ ಕಾಲಿನವರೆಗೆ ಎಲ್ಲ ಕಡೆ ಸ್ವಾಬ್ ಅನ್ನು ತೆಗಿಬೇಕಾಗಿತ್ತು ಇವರು. ಮಿನಿಮಮ್ ಸ್ವಾಬ್ಗಳು ಪ್ರತಿ ಒಂದು ಏರಿಯಾದಿಂದನೂ ಸ್ವಾಬ್ ತೆಗೆದಿದ್ರೆ.
ಇದು ಮಳೆ ಅಥವಾ ನೀರು ಬಂದ್ರೆ ಅಥವಾ ನೀರಿನಿಂದ ಇದಾದ್ರೆ ಹೋಗುವಂತ ಸಾಧ್ಯತೆ ಇರ್ತದ?
ಇರುತ್ತೆ, ಇಲ್ಲ ಅಂತಲ್ಲ, ಇರುತ್ತೆ.
ಅದು ಕಂಪ್ಲೀಟ್ ಆಗಿ ಹೋಗಿರೋ ಸಾಧ್ಯತೆ ಇಲ್ಲ.
ಈಗ ನೋಡಿ, ಇಲ್ಲ, ಸಾಧ್ಯತೆಗಳು ಇದೆ, ಸಾಧ್ಯತೆ ಇದೆ, ಇಲ್ಲ ಅಂತಲ್ಲ. But as a forensic investigator, ಏ ಅವತ್ ಮಳೆ ಬಂದ್ಬಿಡ್ತು, ಅವಳ ಬಾಡಿ ಅವತ್ತು ರಾತ್ರಿ ಎಲ್ಲ ಆಚೆ ಇತ್ತು, ಅದಕ್ಕೆ ನಾವು ತೆಗ್ದಿಲ್ಲ ಅನ್ನೋದು ತಪ್ಪಾಗುತ್ತೆ. ನೀವು ನಿಮ್ಮ ಕೆಲಸವನ್ನು ಸರಿಯಾಗಿ ಮಾಡ್ಬೇಕು ಫಸ್ಟ್. ನೀವು ನಿಮ್ಮ ಕೆಲಸವನ್ನು ಸರಿಯಾಗಿ ಮಾಡಿ ಡಾಕ್ಟರ್ಗಳಾಗಿ ಪ್ರೆಸೆಂಟ್ ಸ್ವಾಬ್ಸ್ನೆಲ್ಲ ಕರೆಕ್ಟಾಗಿ ತೆಗ್ಕೊಂಡು ಕಳಿಸಿದ್ರೆ, ಕರೆಕ್ಟ್ ಟೈಮ್ಗೆ ಕಳಿಸಿ, ಆಮೇಲೆ ಲ್ಯಾಬ್ನಲ್ಲಿ ಎಕ್ಸಾಮಿನ್ ಮಾಡಿ ಅವಾಗ ಕೂಡ ಸಿಗ್ಲಿಲ್ಲ ಅಂದ್ರೆ ಅವಾಗ ಈ ಥಿಯರಿ, ಓ ಮಳೆ ಬಂದಿತ್ತು ಅವತ್ತು ಆ ಸ್ವಾಬು ಸಿಕ್ಕಿಲ್ಲ ಅಂತ ಹೇಳ್ಬೋದಾಗಿತ್ತು. ಇವರು ಸ್ವಾಬೇ ತೆಗೆದಿಲ್ಲಲ್ಲ.
ಹೌದು. ಇನ್ನೊಂದು, ಏನೇ ಮಳೆ ಬಂದ್ರು ವಜೈನದೊಳಗಿರುವ ಸ್ವಾಬ್ಗಳು ಸಿಗ್ಲೇಬೇಕಲ್ವಾ? ವಜೈನದೊಳಗೆ ಮತ್ತೆ ಮೌತ್ನ ಒಳಗೆ, ಮೌತ್ನ ಒಳಗೆ ಸಿಗ್ತದಾ?
ವೆಜೈನದಲ್ಲಿ ಸಿಗ್ಬೇಕು,
ಮೌತ್ನ ಒಳಗೆ ಸಿಗ್ತದಾ? ಬಾಯಿ ಒಳಗೆ
ಸಿಗ್ಬೇಕಾಯ್ತು. ಲಿಪ್ಸ್ ಕೆಳಗಡೆ ಎಲ್ಲ ತೆಗಿಬೇಕಾಗಿತ್ತು, ತೆಗೆದಿಲ್ಲ ಅವರು.
ಬಾಯಿ ಒಳಗಡೆ ಇರ್ತದಾ?
ಲಿಪ್ಸ್ ಮೇಲೆ
ಇಲ್ಲ, ಒಳಗೆ ಇರೋದಿಲ್ಲ,
ಒಳಗಿರೋದಿಲ್ಲ, ಒಳಗಿರೋದಿಲ್ಲ.
ಒಳಗೆ. ಹ್ಮ್ ಹ್ಮ್
ಥೈಸ್ ಒಳಗಡೆ ಇರ್ಬೇಕಾಗಿತ್ತು.
ಹ್ಮ್ ಹ್ಮ್
ಬ್ರೆಸ್ಟ್ ಮೇಲೆ ಗ್ಯಾರಂಟಿ ಇರ್ಬೇಕಾಗಿತ್ತು, ಬಟ್ಟೆ ಮೇಲೆ ಇರ್ಬೇಕಾಗಿತ್ತು, ಟ್ಯಾಗ್ ಅಲ್ಲಿ ಇರ್ಬೇಕಾಗಿತ್ತು.
ಹ್ಮ್ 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 ಹ್ಮ್.
ಸೊ ಇದೆಲ್ಲ ಇತ್ತು. ಸೊ ಇವರು ಮಾಡ್ಬೇಕಾಗಿರೋ ಕೆಲಸ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅನ್ಫಾರ್ಚುನೇಟ್ಲಿ ಇವರು ಟ್ರೈನಿಂಗ್ ಇಲ್ಲ, ಲ್ಯಾಕ್ ಆಫ್ ನಾಲೆಡ್ಜ್ ಇಲ್ಲ. ಇದು ಬಿಗ್ಗೆಸ್ಟ್ ಪ್ರಾಬ್ಲಮ್ ನಮ್ಮ ನೋಡಿ. ಅನ್ಫಾರ್ಚುನೇಟ್ ಆಗಿ ನಮ್ಗೆ ಹೇಳಿ
ಮತ್ತೆ ಪುನಃ ಕೇಳಿದೆ, ಈ ವಜೈನದೊಳಗಿದ್ದ ಮಳೆ ಬಂದ್ರು ತೊಳ್ಕೊಂಡು ಹೋಗೋ ಸಾಧ್ಯತೆ ಇದೆ, ವಜೈನದೊಳಗೆ ಇಂಟರ್ನಲ್ ಇದ್ದದ್ದಂತೂ ಹೋಗ್ಲಿಕ್ಕೆ ಸಾಧ್ಯತೆ.
ನೋಡಿ, ನಾವು ಎಕ್ಸಾಮಿನ್ ಮಾಡ್ತಾ ಇದ್ದಾಗ ಕೇಸಸ್ ಆಫ್ ರೇಪ್, ಅವರು ವಿಕ್ಟಿಮ್ ಏನಾದರೂ ಪೆನಿಟ್ರೇಷನ್ ಆಗಿದೆ ಅಂತ ಹೇಳಿದ್ರೆ ಅಪ್ ಟು 7 ಡೇಸ್ ನಾವು ಸ್ವಾಬ್ ತೆಗಿತೀವಿ.
ಹ್ಮ್ ಹ್ಮ್
Up to 7 days irrespective of they have showered. ಕೆಲವು ವಿಕ್ಟಿಮ್ಸ್ ಬಂದು ಹೇಳ್ತಾರೆ, ನಮ್ಗೆ ಗೊತ್ತಾಗಿಲ್ಲ ಡಾಕ್ಟ್ರೇ ಅವತ್ತು ನಾವು ಸ್ನಾನ ಮಾಡಿಬಿಟ್ವಿ ಅಂತ. ಆದ್ರೂ ಕೂಡ ವಿತ್ ಇನ್ 7 ಡೇಸ್ ಒಳಗಡೆ ಅದೇನಾದ್ರೂ ರಿಪೋರ್ಟ್ ಆಗಿದೆ, ಆಮೇಲೆ ಅವರು ಹೇಳಿದ್ರೆ ಅದು ಪೆನಿಟ್ರೇಷನ್ ಆಗಿದೆ ಅಂತ ಹೇಳಿದ್ರೆ ಅಪ್ ಟು 7 ಡೇಸ್ ನಾವು ತೆಗಿತೀವಿ ಸ್ವಾಬ್.
ಹ್ಮ್ ಹ್ಮ್.
ಸಾಧ್ಯತೆಗಳಿದಾವೆ ಸಿಗ್ಲಿಕ್ಕೆ
ಓಕೆ ಓಕೆ ಓಕೆ.
ಅದು.
ಹಾಂ.
ಸೊ ಇದು ಇಂಪಾರ್ಟೆಂಟ್. ಈಗ ನೋಡಿ, ನಮ್ಮ ಕರ್ನಾಟಕ ಸರ್ಕಾರದಲ್ಲೇ ಆಗ್ಲಿ, ನಮ್ಮ FSL departments ನಲ್ಲೇ ಆಗ್ಲಿ, ಈ DNA free swabs ಅನ್ನೋ ಐಡಿಯಾನೇ ಯಾರಿಗೂ ಗೊತ್ತಿಲ್ಲ. Number 1.
ಹ್ಮ್
First of all ಇಲ್ಲ ಅಲ್ಲಿ ಕರ್ನಾಟಕದಲ್ಲ, ಇಂಡಿಯಾದಲ್ಲಿ DNA free swab ಅನ್ನೋದು ಎಲ್ಲೂ ಇಲ್ಲ.
ಹ್ಮ್
ಇದು ನಾನು ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ ನಿಮ್ಗೆ, ನಿಮಗೆ ಆಗ್ಲಿ, ನಿಮ್ಮ ಮಾಧ್ಯಮದವರಿಗೆ ಆಗ್ಲಿ, RTA activist ಆಗ್ಲಿ, ತರಿಸಿ RTA apply ಮಾಡಿ.
ಹ್ಮ್ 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 ಹ್ಮ್
Government of Karnataka, Ministry of Health and Family Welfare, Ministry of Medical Education ಮತ್ತು ಹೋಮ್ ಡಿಪಾರ್ಟ್ಮೆಂಟ್, ನಿಮ್ಮ ಸ್ವಾಬ್ ಅನ್ನು ಕೊಡಿ, ನಾವು ನೋಡ್ತೀವಿ, ನಾವು ನಮ್ಗೊಂದು ನಾವು ಟೆಸ್ಟ್ ಮಾಡಿಸ್ತೀವಿ ಅಂತೇಳಿ ತರಿಸಿ.
hmm ಹ್ಮ್ ಹ್ಮ್.
ಯಾರ ಹತ್ರನೂ DNA swab, free swab ಇಲ್ವೇ ಇಲ್ಲ.
Okay okay okay.
ಇವರೆಲ್ಲ ಏನ್ DNA ಮಾಡ್ತಾ ಇದ್ದಾರೆ ಇವತ್ತಿಗೆ, ಶೂಟಿಂಗ್ ಇನ್ the dark ಅಂತ ಕರಿಬಹುದು ಇದನ್ನ ಇಂಗ್ಲಿಷ್ ಅಲ್ಲಿ.
ಹ್ಮ್ ಹ್ಮ್
ಯಾಕಂದ್ರೆ ಫಸ್ಟ್ ಆಫ್ ಆಲ್ ಅವ್ರ ಹತ್ರ ಸ್ವಾಬ್ ಇಲ್ಲ. ಅವ್ರು ಸ್ವಾಬ್ ಕೊಟ್ರೆ ಕೂಡ ಅದು DNA swab free ಅಲ್ಲ.
ಹ್ಮ್
ಅನ್ಫಾರ್ಚುನೇಟ್ಲಿ ನಮ್ಮ medical doctors, including Bowring Hospital Bengaluru, one of the top centers for examining the victims of sexual violence, ಅವ್ರ ಹತ್ರ ಕೂಡ ಇಲ್ಲ.
hmm hmm hmm. ಓಕೆ.
ಅವ್ರು ನಾರ್ಮಲ್ ಕಾಟನ್ ಯೂಸ್ ಮಾಡಿ ಕಾಟನ್ ವೂಲ್ ಅಲ್ಲಿ ಸ್ವಾಬ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
<clears throat> ಇದು ಪ್ರಾಬ್ಲಮ್ ಇದೆ ನೋಡಿ.
ಇದರಿಂದ ಎಷ್ಟೋ ಸಾಕ್ಷಿಗಳು ನಾಶ ಆಗುವ ಸಾಧ್ಯತೆ ಇದೆ ಅಂತ ಹೇಳ್ತೀವಿ.
100% ಸಾಧ್ಯತೆ ಅಲ್ಲ, ನಾಶನೇ ಆಗ್ತಾ ಇದ್ದಾವೆ. ಈಗ ನೋಡಿ, ನಿಮ್ಗೆ ಹೇಳ್ಬೇಕಾದ್ರೆ Centre for DNA finger printing and diagnostic ಅಂತ ಪ್ರೀಮಿಯರ್ ಬಾಡಿ ಇದೆ ನಮ್ಮ ಗವರ್ಮೆಂಟ್ ಆಫ್ ಇಂಡಿಯಾದಲ್ಲಿ. Central government Department of Science and Technology ಕೆಳಗೆ ಬರುತ್ತೆ ಅದು, CDFD Hyderabad ಅಂತ. So it is a premier body and one of the top bodies in the whole of India who are the first persons to pioneer the DNA technology. ಅವರು ಲಾಲ್ಜಿ ಸಿಂಗ್ ಅಂತ ಅವರು ಫೌಂಡರ್ ಯಾರಿದ್ರು, ಅವರು ಅಂಡಮಾನ್ ನಿಕೋಬಾರ್ ಟ್ರೈಬ್ಸ್ ನ ಹೋಗ್ಬಿಟ್ಟು ಅಲ್ಲಿರುವ ಟ್ರೈಬ್ಸ್ ಎಲ್ಲಾರ್ದು DNA ತಕ್ಕೊಂಡು ಬಂದವರು ಅವರು, ಫೇಮಸ್ ಪರ್ಸನ್ ಅವರು. ಅವ್ರು ರಿಟೈರ್ ಆದ್ಮೇಲೆ ಅದನ್ನ CDFD ಅಂತ ಮಾಡ್ಬಿಟ್ಟು ಅದನ್ನ Government of India Science and Technology ಅವರು ಇಟ್ಕೊಂಡಿದ್ದಾರೆ. ಈಗ FSL ಬೇರೆ ಕರ್ನಾಟಕ FSL, Tamil Nadu ಎಲ್ಲ ಬಂದಿದ್ದಾವೆ. ಬಟ್ ಅವರು they are the pioneering bodies. ಅವ್ರ ಹತ್ರ ಎಷ್ಟೊಂದು ಸ್ವಾಬ್ಸ್ ಹೋಗಿದ್ದಾವೆ all over from India, Punjab, Haryana, Madhya Pradesh, including our Karnataka. ಒಂದ್ ಕಾಲದಲ್ಲಿ ಅವ್ರು ಹೇಳ್ತಾ ಇದ್ರು, ವಿಕ್ಟಿಮ್ ಸ್ವಾಬು DNAನೂ ಇಲ್ಲ ಅದರಲ್ಲಿ, ಅಕ್ಯೂಸ್ಡ್ DNAನೂ ಇಲ್ಲ, ಥರ್ಡ್ ಪಾರ್ಟಿ DNA ಸಿಗ್ತಾ ಇದೆ. ಥರ್ಡ್ ಪಾರ್ಟಿ ಅಂದ್ರೆ ಯಾರು ಗೊತ್ತಾ? ಡಾಕ್ಟರ್ ಯಾರು ತಗೊಂಡಿದ್ದಾರೆ ಅವ್ರದ್ದು, ನರ್ಸಸ್ ಯಾರು ಮುಟ್ಟಿದ್ದಾರೆ ಅವ್ರದ್ದು.
Okay okay
So this is the unfortunate situation. ಈಗ ಏನಾಗ್ತಾ ಇದೆ, DNA CDFD Hyderabad Government of Indian Parliament ಅಲ್ಲಿ ಒಂದು ಬಿಲ್ ಅನ್ನು ಪ್ರೊಡ್ಯೂಸ್ ಮಾಡಿದ್ದಾರೆ ಅವರು. ಏನಂತ, ಪ್ರೋಟೋಕಾಲ್ಸ್ ಯಾವ ತರ ತಗೊಬೇಕು, ಆ ಸ್ವಾಬ್ ತಗೊಂಡ್ಮೇಲೆ ಎಷ್ಟು ದಿನದೊಳಗಡೆ ಅಂದ್ರೆ ಎಷ್ಟು ಅವರ್ಸ್ ಒಳಗಡೆ ನಾವು FSL ಕಳಿಸ್ಬೇಕು, ಯಾವ ರೀತಿ ಕಳಿಸ್ಬೇಕು, ಸ್ವಾಬ್ನ ಯಾವ ತರ ಸ್ಟೋರ್ ಮಾಡಬೇಕು, ಚೈನ್ ಆಫ್ ಎವಿಡೆನ್ಸ್ ಹೆಂಗ್ ಮೇಂಟೈನ್ ಮಾಡಬೇಕು ಅಂತ ಒಂದು ಬಿಲ್ ಸಬ್ಮಿಟ್ ಮಾಡಿದ್ದಾರೆ. ಅನ್ಫಾರ್ಚುನೇಟ್ಲಿ ಅದು 2 ವರ್ಷದ ಹಿಂದ್ಗಡೆ ಪಾರ್ಲಿಮೆಂಟಿಗೆ ಬಂತು, ಬಟ್ ಆ ಬಿಲ್ ಪಾಸ್ ಆಗಲಿಲ್ಲ. ಹಂಗಾಗಿ ಇವತ್ತು ತನಕ ನಮ್ಮ ಗೌರ್ಮೆಂಟ್ ಆಫ್ ಇಂಡಿಯಾನಲ್ಲೇ ಆಗಲಿ ಸ್ಟೇಟ್ ಗೌರ್ಮೆಂಟ್ನಲ್ಲೇ ಆಗಲಿ DNA ಬಗ್ಗೆ ಪ್ರೋಟೋಕಾಲ್ ಇಲ್ಲವೇ ಇಲ್ಲ.
ಓಕೆ ಓಕೆ
DNA ನಾವ್ ಏನ್ ಮಾಡ್ತಾ ಇದ್ದೀವಿ, ತುಂಬಾ ಭಯಾನಕ ಸಿಚುಯೇಷನ್ ಏನಂದ್ರೆ, DNA ಮಾಡ್ತಾ ಇರೋರು ಯಾರೋ ಕೆಲವ್ರು ಮಾಡ್ತಾ ಇದ್ದಾರೆ, ಅದು it is left to the lottery system. ಅದು ಬಂದ್ರೆ ಬಂತು, ಇಲ್ದ್ರೆ ಇಲ್ಲ, ಹೋಯ್ತು. ಈ ತರ ಸಿಚುಯೇಷನ್ ಇದೆ ಅನ್ಫಾರ್ಚುನೇಟ್ ಆಗಿ.
ಸರ್ಕಾರಗಳು ಎಚ್ಚೆತ್ಕೊಳ್ಬೇಕು. ಸರ್ಕಾರಗಳು ಇದಕ್ಕೆ ಸಂಬಂಧಪಟ್ಟ ಜಾಗೃತಿಗತನ ಏನು ತಿದ್ದುಪಡಿ ತರಬೇಕು DNA ಇದರಲ್ಲಿ ಖಂಡಿತವಾಗಿ ತರಬೇಕಾಗತ್ತೆ. ಯಾಕಂದ್ರೆ ಒಬ್ಬ ಆರೋಪಿಗೆ ಹೊಡೆಯೋದು ಬಡಿಯೋದಕ್ಕಿಂತ ಈ ಸೈಂಟಿಫಿಕ್ ಆದ ಒಂದು ಇದನ್ನ ಮಾಡಿದಾಗ ಖಂಡಿತವಾಗ್ಲೂ ಏನು ಅಪರಾಧಿಗಳಿಗೆ ಶಿಕ್ಷೆ ಆಗುವ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ತೀರಾ ನೀವು?
ಅದೇ ರೀ, 100%. ಈಗ ನೋಡಿ, ಈ ಮೆಟೀರಿಯಲ್ ಎವಿಡೆನ್ಸ್, ಆಮೇಲೆ ಐ ವಿಟ್ನೆಸ್ ಎಕ್ಸೆಟ್ರಾ ಏನ್ ಎವಿಡೆನ್ಸ್ಗಳಿದಾವೆ, they can all be changed, bought over, manipulated, ಏನಾದ್ರೂ ಮಾಡ್ಬೋದು ಆ ಎವಿಡೆನ್ಸ್ನ. Whereas a medical and scientific evidence is a very important evidence which cannot be manipulated. So Supreme Court guidelines, ಆಮೇಲೆ ಹೈಕೋರ್ಟ್ಸ್ ಎಲ್ಲರೂ ಹೇಳ್ತಾ ಇದ್ದಾರೆ, that is the most crucial evidence nowadays, worldwide, everywhere. They rely heavily upon the medical evidence and scientific evidence in the form of DNA when it comes to rapes, murders, etcetera against human body. So ಅಂಥದ್ರಲ್ಲಿ ಇದು ವೆರಿ ವೈಟಲ್ ಎವಿಡೆನ್ಸ್. ಈ ವೈಟಲ್ ಎವಿಡೆನ್ಸ್ ಅನ್ನು ಗೌರ್ಮೆಂಟ್ ಅವ್ರಿಗೆ ಅರ್ಥನೇ ಆಗಿಲ್ಲ. ಯಾಕಂದ್ರೆ ನೋಡಿ, ಪೊಲಿಟಿಷಿಯನ್ಸ್ನ ಬ್ಲೇಮ್ ಮಾಡಿ ಪ್ರಯೋಜನ ಇಲ್ಲ. ಯಾಕಂದ್ರೆ politicians are not there to understand science.
ಪ್ರಯೋಜನ ಇಲ್ಲ.
ಅವ್ರು ಇಂಪ್ಲಿಮೆಂಟ್ ಮಾಡ್ಬೋದು, ಬಟ್ ಅವ್ರ who is lacking, ಯಾರು ಇದನ್ನ ಪುಷ್ ಮಾಡಿಲ್ಲ? Is it a backlog from the scientific community? Is it a backlog from our medical doctors? Is it a backlog from our forensic departments? ಇದು it's a million dollar question. But ಆಗ್ಬೇಕು ಆದಷ್ಟು ಬೇಗ. ಆದ್ರೆ ನಾನು ಅದಕ್ಕೆ ಹೇಳ್ತಾ ಇರ್ತೀನಿ, Soujanya is only the beginning, it is not the end. Unfortunate situation ಇದು. ಈ ತರ ಸೌಜನ್ಯಗಳು ತುಂಬಾ ಇನ್ನೂ ಆಗಬಹುದು ಸಾಧ್ಯತೆಗಳು ಜಾಸ್ತಿ ಇದೆ. ಯಾಕಂದ್ರೆ ನಮ್ಮ ಹತ್ರ we are not prepared even ನಾವು. ಪೊಲೀಸ್ ಅವ್ರಿಗೆ ಕೇಳಿದ್ರು ಕೂಡ ಅವರು ಕೂಡ ಒಪ್ಕೊಂತಾರೆ, they are not prepared.
ಈಗ ಈಗ ಕೊನೆಯದಾಗಿ ಮುಗಿಸೋಣ.
ಇದು ಸಿಚುಯೇಷನ್ ಇದೆ.
ಈ ಸೌಜನ್ಯ ಪ್ರಕರಣದ ಸುತ್ತ, ಅಂದ್ರೆ ಈ ಒಂದು ಕೊನೆಯದಾದ ವಿಶ್ಲೇಷಣೆ ಕೊಡೋದಾದ್ರೆ, ಒಂದು ಚಿಕ್ಕದಾಗಿ ಸಣ್ಣದಾಗಿ ವಿಶ್ಲೇಷಣೆ ಕೊಡೋದಾದ್ರೆ ಕೊನೆಯ.
ನೋಡಿ, ಈಗ Soujanya was raped and murdered in a brutal manner, and it created a big ಏನಂತೀರ, ಸಾಮಾಜಿಕ ಹೋರಾಟನೇ ಶುರುವಾಗೋಯ್ತು ಅದರಿಂದ, ರೈಟ್? ಸೊ ಹೌದು, ತುಂಬಾ ಜನ ಸೌಜನ್ಯ ಬಗ್ಗೆ ಹೋರಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಸೌಜನ್ಯಕ್ಕೆ ಜಸ್ಟಿಸ್ ಸಿಗ್ಲಿ, ಸೌಜನ್ಯ ಇಂದ ಅಟ್ಲೀಸ್ಟ್ ಇನ್ ಮುಂದಕ್ಕಾದ್ರೂ ತನಿಖೆ ಇಂಪ್ರೂವ್ ಆಗಲಿ, quality of forensic investigation improve ಆಗಲಿ ಅಂತ ಒಂದು ಒಳ್ಳೆ ಒಳ್ಳೆಯ ಉದ್ದೇಶದಿಂದ ಓಡಾಡ್ತಾ ಇದ್ದಾರೆ. ಸೊ ನಾನು ಹೇಳುವುದೇನೆಂದ್ರೆ, ಈಗ it has created a benchmark, Soujanya case, though it happened in 2012, ಈಗ 2025, almost more than 13 years ಆಯ್ತು. ಸೊ The investigation has changed over the years. ಈಗ ಸೋಷಿಯಲ್ ಮೀಡಿಯಾ ತುಂಬಾ ಎಚ್ಚೆತ್ತಿಕೊಂಡಿದೆ. Social media, YouTubes, journalism, social activism ಪ್ರತಿಯೊಂದನ್ನು ತುಂಬಾ ಎಚ್ಚೆತ್ತಿಕೊಂಡಿದೆ. ಯಾಕಂದ್ರೆ ಒಳ್ಳೇದಾಗ್ಲಿ ಅಂತ, ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ಪೀಪಲ್ ಅಲ್ಲಿ ಕ್ವಶನಬಲ್ ಎಬಿಲಿಟಿ ಬಂದಿದೆ, ಕ್ವಶನ್ ಮಾಡ್ತಾರೆ ಗೌರ್ಮೆಂಟ್ನ. ಸೊ ನಾನು ಗೌರ್ಮೆಂಟ್ ಅವ್ರಿಗೆ ಹೇಳೋದು ಒಂದೇ, do not kick the can down the line. ಅಂದ್ರೆ ಇಂಗ್ಲಿಷಲ್ಲಿ ಹೇಳುವುದ ಅರ್ಥ ಏನಂದ್ರೆ, ಏ ಬಿಡು, ಇವತ್ತೇನಿದೆ ಇದನ್ನ ಒದ್ದು ಒದ್ದು ಬಿಡೋಣ ಆ ಕಡೆ ಸೈಡ್ಗೆ, ಬೇರೆಯವ್ರ ತಲೆನೋವು, ನಾಳೆ ಇನ್ನೊಂದು ಸರ್ಕಾರ ಬಂದ್ರೆ ಅವರು ಡೀಲ್ ಮಾಡ್ಲಿ ಬಿಡಿ, ನಮ್ಗೆ ಯಾಕೆ ಅಂತೇಳಿ. ಇಲ್ಲ, ಸರ್ಕಾರಗಳು they have to take note of these things. The most important thing to any human society is justice. ಸರ್ಕಾರ ಒಂದು ಮನುಷ್ಯನಿಗೆ ಒಳ್ಳೆ ಪ್ರಾಜೆಕ್ಟ್ಸ್ ಮಾಡಿಕೊಡ್ತಾ ಇದೆಯಾ, ಇಲ್ದ್ರೆ ಅವ್ರಿಗೆ ಒಳ್ಳೆ ಉದ್ಯೋಗಗಳು ಕೊಡ್ತಾ ಇದ್ದಾರೋ, ಇಲ್ಲ ಅವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದಾರೋ, ಅದು ಇಮ್ಮೆಟೀರಿಯಲ್ ಆಗ್ಬಿಟ್ಟು ಜನಗಳಿಗೆ immaterial. Nobody depends on these governments anymore for their livelihoods or for their daily ಇದು. ಯಾಕಂದ್ರೆ every common man is fighting his own or her own battle today across the world. But the people and the common people or the common men will never keep quiet if the government cannot give justice on time. That is the only thing that the government can do. Giving justice, whether they do good programs, support education, literacy, health, etc., etc., that is immaterial. But justice no ಕೊಡ್ಲಿಲ್ಲ ಅಂದ್ರೆ it's a very dangerous red mark to the government, and these things will never go down or never die down. It will only get worse until unless the government fixes these problems about the quality of investigation, scientific as well as police and the medical investigation. ಇದನ್ನ ನಾನು ನಿಮಗೆ ಹೇಳ್ಬೋದು.
ಆಗ್ಲಿ. ಸಾಕಷ್ಟು ವಿಚಾರ ಈಗ ನಮಗೆ ಎಷ್ಟೋ ವಿಚಾರಗಳು ನಮಗೂ ಸಹ ತಿಳಿದಿಲ್ಲ, ಜನಸಾಮಾನ್ಯರಿಗೂ ತಿಳಿದಿಲ್ಲ. ಅಂತ ವಿಚಾರಗಳನ್ನ ವಿವರವಾಗಿ ಕನ್ನಡದಲ್ಲಿ ಅರ್ಥ ಆಗುವಂತೆ ಹೇಳಿದ್ದೀರಿ. ನಿಮ್ಮ ಗಡಿಬಿಡಿ, ನೀವು ಫ್ಯಾಮಿಲಿ ಒಟ್ಟಿಗೆ ಅಲ್ಲಿ ಸಮಯ ಸ್ಪೆಂಡ್ ಮಾಡ್ತಾ ಇದ್ರು, ಆ ಗಡಿಬಿಡಿಯಲ್ಲೂ ನಿಮಗೆ ಸಾಮಾಜಿಕ ಕಳಕಳಿಯಿಂದ ನಮ್ಮೊಂದಿಗೆ ಈ ರೀತಿಯಲ್ಲಿ ನಿಮ್ಮ ಸಮಯವನ್ನ ಬಿಟ್ಟು ನಮಗೆ ಉತ್ತರವನ್ನು ಕೊಟ್ಟಿದ್ದೀರಿ. ಬಹಳ ಖುಷಿಯಾದ ವಿಷಯ. ಹಾಗೆ ನಿಮ್ಮನ್ನು ಮುಂದೆ ಸಹ ನಾವು ಸಂಪರ್ಕಿಸಲು ಪ್ರಯತ್ನ ಪಡ್ತೀವಿ. ಈ ಸೌಜನ್ಯ ಪ್ರಕರಣಕ್ಕೆ ವಿಷಯಕ್ಕೆ ಸಂಬಂಧಪಟ್ಟು ಸಾಕಷ್ಟು ವಿಚಾರವನ್ನ ಜನಗಳಿಗೆ ತಿಳಿಸಿದ್ದಾರೆ. ದಯವಿಟ್ಟು ನಮ್ಮ ಎಲ್ಲ ವೀಕ್ಷಕರು ಇವರು ಹೇಳಿದ್ದ ವಿಚಾರಕ್ಕೆ ಸಂಬಂಧಪಟ್ಟು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಬೇಕು. ಡಾಕ್ಟರ್ ಶುಭಕರ್ ಅವರು ವಿಧಿ ವಿಜ್ಞಾನ ತಜ್ಞರು, ಬಹಳ ದೂರದಿಂದ ನಮ್ಮೊಟ್ಟಿಗೆ ಜಾಯಿನ್ ಆಗಿದ್ದಾರೆ. ಅವರು ಮಾತಾಡಿದ ವಿಚಾರಕ್ಕೆ ಸಂಬಂಧಪಟ್ಟು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮತ್ತು ಇಷ್ಟೊತ್ತಿಗೆ ನಮ್ಮೊಂದಿಗೆ ಮಾತನಾಡಿದ ಡಾಕ್ಟರ್ ಶುಭಕರ್ ಅವರಿಗೆ ವಿಶೇಷವಾದ ಧನ್ಯವಾದಗಳು. ನಮಸ್ತೆ.
Thank you.